ನಗರದ ಪ್ರತಿಷ್ಠಿತ ಮೊಬೈಲ್ ಶೋರೂಂ ಮಾಲೀಕರೇ ಎಚ್ಚರ. ಮಂಡ್ಯದಲ್ಲಿ ಚಡ್ಡಿ ಗ್ಯಾಂಗ್ನಂತೆ ಬೆಂಗಳೂರು ಸಿಟಿಯಲ್ಲಿ ಬೆಡ್ಶೀಟ್ ಗ್ಯಾಂಗ್ ಆಕ್ಟಿವ್ ಆಗಿದೆ. ಪ್ರಖ್ಯಾತ ಮೊಬೈಲ್ ಶೋರೂಂಗಳೇ ಇವರ ಟಾರ್ಗೆಟ್ ಆಗಿದ್ದು, ಮಧ್ಯರಾತ್ರಿ ಶೋರೂಂ ಬಳಿ ಬರ್ತಾರೆ, ಬೆಡ್ಶೀಟ್ ಅಡ್ಡ ಇಟ್ಟು ಶಟರ್ ಮುರಿದು ಕನ್ನ ಹಾಕ್ತಾರೆ. ಈ ರೀತಿ ಬೆಡ್ಶೀಟ್ ಅಡ್ಡಗಟ್ಟಿ ಕಳ್ಳತನ ಮಾಡ್ತಿದ್ದ ಎಂಟು ಮಂದಿ ಕುಖ್ಯಾತ ಬೆಡ್ಶೀಟ್ ಗ್ಯಾಂಗ್ ಬೈಯಪ್ಪನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ.
ಸುರಕ್ಷಿತ ಮತ್ತು ಸೌಮ್ಯವಾದ ಹೆರಿಗೆಯನ್ನ ಬಯಸುತ್ತೀರಾ? ನಿಮ್ಮ ಮತ್ತು ನಿಮ್ಮ ಮಗುವಿನ ಆರೈಕೆಗಾಗಿ ಎಲ್ಲ ಸೌಲಭ್ಯಗಳು ಆರಂಭಿಕ ಹೆರಿಗೆಗಾಗಿ ನಮ್ಮ ಆಸ್ಪತ್ರೆಗೆ ಬನ್ನಿ. ಎಜೆ ಹಾಸ್ಪಿಟಲ್, ಮಂಗಳೂರು.
ಪ್ರಮುಖ ನಗರಗಳಲ್ಲಿ ಶೋರೂಂಗಳ ಶಟರ್ ಮುರಿದು ಕಳ್ಳತನ ಮಾಡ್ತಿದ್ದ ಬಿಹಾರಿ ಬೆಡ್ಶೀಟ್ ಗ್ಯಾಂಗ್ ಇದಾಗಿದೆ. ಬಿಹಾರ ಮೂಲದ ಎಂಟು ಜನರಿರುವ ನಟೋರಿಯಸ್ ಟೀಮ್ ದೇಶದ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಿದ್ರಂತೆ. ನಗರದ ದೊಡ್ಡ ದೊಡ್ಡ ಶೋರೂಂಗಳ ಶಟರ್ಗಳನ್ನ ಒಡೆದು ಕಳ್ಳತನ ಮಾಡ್ತಿದ್ದ ಈ ಗ್ಯಾಂಗ್ನ ಲೀಡರ್ ಬಿಹಾರದ ಇಮ್ತಿಯಾಜ್ ಅಂಡ್ ಗ್ಯಾಂಗ್. ಇಮ್ತಿಯಾಜ್ ಆಲಂ, ಜಾವೇದ್ ಆಲಂ, ಪವನ್ ಶಾ, ಮುನಿಲ್ ಕುಮಾರ್, ರಿಜ್ವಾನ್ ದೇವನ್, ಸಲೀಂ ಆಲಂ, ರಾಮೇಶ್ವರ್ ಗಿರಿ ಹಾಗೂ ಶಿವರಾಜ್ ಕುಮಾರ್ ಸೇರಿ ಎಂಟು ಜನರನ್ನ ಬಂಧಿಸಲಾಗಿದೆ. ಮುಂಬೈ, ದೆಹಲಿ, ಬಿಹಾರ, ಉತ್ತರ ಕನ್ನಡ, ಕಾರವಾರ ಹಾಗೆ ಇತ್ತೀಚೆಗೆ ಬೆಂಗಳೂರಿನಲ್ಲೂ ಇದೇ ಗ್ಯಾಂಗ್ ಕೃತ್ಯ ನಡೆಸಿದೆ.
ಸೊ ಕಳೆದ ವಾರ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಸ್ ಎಲ್ ಆರ್ ರಿಟೈಲ್ ಅಂತ ಒಂದು ಮೊಬೈಲ್ ಶಾಪ್ ಬ್ರೇಕ್ ಆಗಿತ್ತು. ಅದು ರಾತ್ರಿ ಯಾರೋ ಕಳ್ಳರು ಅದನ್ನು ಬ್ರೇಕ್ ಮಾಡಿ ಸುಮಾರು ಎಂಬತ್ತು ಮೊಬೈಲ್ಸು ಮತ್ತು ಬೇರೆ ವ್ಯಾಲ್ಯೂಬಲ್ಸ್ ತೊಗೊಂಡೋಗಿದ್ರು. ಅದರ ಮೇಲೆ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಚ್ ಬಿ ಟಿ ಕಳ್ಳತನದ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ವಿ. ಮಾಡಿಕೊಂಡು ನಮ್ಮ ಬೈಯಪ್ಪನಹಳ್ಳಿ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿ ಅದನ್ನು ಫಾಲೋ ಮಾಡ್ಕೊಂಡು ಹೋದಾಗ ಭಾಳಷ್ಟು ಶ್ರಮಪಟ್ಟು ಅದನ್ನು ಸುಮಾರು ಎರಡು ದಿವಸಗಳ ಕಾಲ ಸ್ವಲ್ಪ ದೂರದಲ್ಲಿ ಅದು ಸಿ ಸಿ ಟಿ ವಿನಲ್ಲಿ ಗೊತ್ತಾಗುತ್ತೆ, ಒಂದು ಏಳೆಂಟು ಜನ ಒಟ್ಟಿಗೆ ಮೂವ್ ಆಗ್ತಾ ಇದ್ದಾರೆ ಅಂತ. ಅದನ್ನು ಫಾಲೋ ಮಾಡಿಕೊಂಡು ಮಾಡಿಕೊಂಡು ಹೋದಾಗ ಫೈನಲಿ ನಮಗೆ ಸೌತ್ ಈಸ್ಟ್ ಡಿವಿಷನ್ನಲ್ಲಿ ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಅವರು ಎಂಟ್ರಾಗೋದು ಗೊತ್ತಾಗುತ್ತೆ. ಆ ಏರಿಯಾದಲ್ಲಿ ಒಂದು ಎರಡು ದಿವಸ ನಮ್ಮವರು ಕ್ರೈಮ್ ಕಾನ್ಸ್ಟೇಬಲ್ಸ್ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದಾಗ ಅವರ ಮುಖಚರ್ಯೆ ಇರುವಂಥ ಮತ್ತು ಅದೇ ರೀತಿ ನಡೆಯುವಂಥದ್ದು ಒಂದು ಎರಡು ಜನ ಸಿಗ್ತಾರೆ. ಅವ್ರನ್ನ ಫಾಲೋ ಮಾಡಿದಾಗ ಅವರೊಂದು ಮನೆ ಒಳಗಡೆ ಹೋಗ್ತಾರೆ. ಆ ಮನೆ ಒಳಗಡೆ ಹೋಗಿ ಆ ಮನೇನ ರೈಡ್ ಮಾಡಿದಾಗ ಸುಮಾರು ಎಂಟರಿಂದ ಒಂಬತ್ತು ಜನ ಬಿಹಾರ್ ರಾಜ್ಯದವರು ಕಳ್ಳರು ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಅವರ ವಾಕಿಂಗ್ ಸ್ಟೈಲ್ನೆಲ್ಲ ಮ್ಯಾಚ್ ಮಾಡಿದಾಗ ಅವರೇ ಇರ್ತಾರೆ. ಆಮೇಲೆ ಅವ್ರನ್ನ ಪೂರ್ಣ ಪ್ರಶ್ನೆ ಮಾಡಿದಾಗ ಮತ್ತು ಅವರ ಪೂರ್ವಾಪರಗಳು ಫಿಂಗರ್ ಪ್ರಿಂಟ್ಸ್ ಎಲ್ಲ ಚೆಕ್ ಮಾಡಿದಾಗ ಅವ್ರ ಬಗ್ಗೆ ಉಡುಪಿ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಎಫ್ ಐ ಆರ್ ಆಗಿರ್ತದೆ.
ಸೊ ಆಮೇಲೆ ನಮಗೆ ಕಂಡು ಬಂದಿದ್ದು ಏನು ಅಂತಾರೆ, ಇದರ ಹೆಸರು ಚಾದರ್ ಗ್ಯಾಂಗ್ ಅಂತಂದ್ರೆ ಬೆಡ್ಶೀಟ್ ಗ್ಯಾಂಗ್ ಅಂತ. ಸೊ ಇವರ ರಾತ್ರಿ ಹೋಗ್ಬೇಕಾದ್ರೆ ಆಚೆಗೆ ಬೆಡ್ಶೀಟ್ಸ್ನ ಬ್ಯಾಗ್ಗಳಲ್ಲಿ ಇಟ್ಕೊಂಡು ಹೋಗ್ತಾರೆ. ಯಾವ್ದಾರ ಒಂದು ಶಾಪ್ ಅದನ್ನು ಐಡೆಂಟಿಫೈ ಮಾಡಿ ಆ ಶಾಪ್ಗೆ ಇಬ್ಬರು ಬೆಡ್ಶೀಟ್ ಅಡ್ಡ ಹಿಡ್ಕೊಂಡು ನಿಂತ್ಕೊಳ್ತಾರೆ. ಪಬ್ಲಿಕ್ ಗೊತ್ತಾಗಬಾರ್ದು, ಎರಡರಿಂದ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿಯಲ್ಲಿ. ಮತ್ತು ಆ ಶಟರ್ನ ಓಪನ್ ಮಾಡಿ ಆದಮೇಲೆ ಆ ಬೆಡ್ಶೀಟ್ ಗ್ಯಾಂಗ್ನವರು ಹೋಗಿ ಪಕ್ಕದಲ್ಲೆಲ್ಲ ಕೂತ್ಕೊಳ್ತಾರೆ. ಆ ಒಳಗಡೆ ಎಲ್ಲ ಅದನ್ನು ತುಂಬಿ ಏನು ವ್ಯಾಲ್ಯೂಬಲ್ಸ್ ಇರುತ್ತಲ್ಲ ತೊಗೊಂಡು ಬರೋ ಟೈಮಲ್ಲಿ ಸಿಗ್ನಲ್ ಕೊಟ್ಟಾಗ ಮತ್ತೆ ಬೆಡ್ಶೀಟ್ ತೊಗೊಂಡು ಬಂದು ಅಡ್ಡ ಇಟ್ಕೊಂಡು ಆ ಶಟರ್ನ ಸ್ವಲ್ಪ ತೆಗೆದು ಆಚೆಗೆ ಬರ್ತಾರೆ. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾರೆ.
ಬೈಯಪ್ಪನಹಳ್ಳಿಯ ನಾಗವಾರಪಾಳ್ಯದ ಎಎಂ ಸ್ಯಾಮ್ಸಂಗ್ ಶೋರೂಂಗೆ ನುಗ್ಗಿದ್ದ ಬಿಹಾರಿ ಗ್ಯಾಂಗ್ ಶೋರೂಂ ಬಳಿ ಅಳವಡಿಸಿದ್ದ ಸಿಸಿಟಿವಿಗೆ ಬೆಡ್ಶೀಟ್ ಅನ್ನ ಹಿಡಿದು ಶಟರ್ ಒಡೆದಿದ್ರು. ಶೋರೂಂಗೆ ನುಗ್ಗಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಬೆಲೆ ಬಾಳುವ ಸ್ಯಾಮ್ಸಂಗ್ ಮೊಬೈಲ್ಗಳನ್ನ ಕದ್ದು ಪರಾರಿಯಾಗಿದ್ರು. ಕೂಲಿ ಕೆಲಸಕ್ಕಾಗಿ ಬಂದ ಕಾರ್ಮಿಕರ ಜತೆ ಸೇರಿಕೊಂಡು ಪೊಲೀಸರ ಕಣ್ಣು ತಪ್ಪಿಸುತ್ತಿದ್ರಂತೆ. ಟೆಕ್ನಿಕಲ್ ಸಪೋರ್ಟ್ನಿಂದ ಆರೋಪಿಗಳ ಹೆಡೆಮುರಿ ಕಟ್ಟಲಾಗಿದೆ. ವಿಚಾರಣೆಯಲ್ಲಿ ಆರೋಪಿಗಳು ಕದ್ದ ಮೊಬೈಲ್ಗಳನ್ನ ನೇಪಾಳಕ್ಕೆ ಕೊಂಡೊಯ್ದು ಮಾರಾಟ ಮಾಡ್ತಿರುವುದು ಬಯಲಾಗಿದೆ.